Hi friends, welcome back to Charu and Roja Prapancha. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಿದ್ದೀರಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಏನಪ್ಪ ಇವತ್ತು ಅಂತ ವಿಶೇಷ ಅಂತಂದರೆ, ಕೆಲವೊಂದಷ್ಟು ಔಟ್ಸೈಡ್ ಹೋಗಿರ್ತಕ್ಕಂಥ ವೀಡಿಯೋಗಳು ಕೂಡ ಹಾಗೆ ಇದ್ದವು. ಮತ್ತು ಮಕ್ಕಳಿರ್ಬೇಕಾದ್ರೆ ಕೆಲವೊಂದಷ್ಟು ರೆಸಿಪಿನ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟವಾದಲ್ಲಿ like, share and subscribe to Charu and Roja Prapancha. ಯಾವ ರೀತಿಯಾಗಿತ್ತು ಅಂತ ನೀವು ಕೂಡ ಟ್ರೈ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ಹೇಳೋದನ್ನು ಮರಿಬೇಡಿ ಅಂತ ಕೇಳ್ತಾ ಹೇಳ್ತೀನಿ. ವಿಡಿಯೋ ಇಷ್ಟವಾದಲ್ಲಿ like, share and subscribe to Charu and Roja Prapancha. ಇಲ್ಲಿ ನೋಡ್ತಾ ಇರ್ಬೋದು, ಏನು ಶುಕ್ರವಾರ ಗುಡ್ ಫ್ರೈಡೇ ಇತ್ತಲ್ಲ, ಅವತ್ತು ಚಾರ್ವಿಕು ಅಪ್ಪ ನಾನು ಮೆಟ್ರೋದಲ್ಲಿ ಹೋಗಬೇಕು ಮೆಟ್ರೋದಲ್ಲಿ ಹೋಗಬೇಕು ಅಂತ ಒಂದೇ ಸಮನಿ ಕೇಳೋಕ್ಕೆ ಸ್ಟಾರ್ಟ್ ಮಾಡ್ದೆ. ಹಂಗಾಗಿ ಇಲ್ಲೇ ನಿಯರ್ ಬೈ ಇರ್ತಕ್ಕಂಥ ಮೆಟ್ರೋ ಸ್ಟೇಷನ್ಗೆ ಹೋಗ್ಬಿಟ್ಟು ಮಂತ್ರಿ ಮಾಲ್ ನೋಡ್ಕೊಂಡು ಬರೋಣ ಅಂತಂದು ಏನು ಮಾಡಿದ್ರು, ಕರ್ಕೊಂಡೋದ್ರು. ಅವನಿಗೆ ಒಂದು ಎಕ್ಸ್ಕಲೇಟ್ರ್ ನೋಡಿದ್ರೆ ಮತ್ತು ಮೆಟ್ರೋ ನೋಡಿದ್ರೆ ಭಾಳ ಅವ್ನಿಗೊಂಥರ ಇಷ್ಟ, ಮೆಟ್ರೋಗೆ ಹೋಗೋಣಪ್ಪ ಮೆಟ್ರೋಗೆ ಹೋಗೋಣ ಅಂತ ಇರ್ತಾನೆ. ಹಾಗೇ ಅಲ್ಲಿ ಎಸ್ಕಲೇಟ್ರಲ್ಲಿ ಹೋಗಬೇಕಾದ್ರೆ ಅವನು ಕೂಡ ಒಂದು ಅವನು ಹೋಗೋಣ ಅಂತ ಕೇಳಿದಾಗೆಲ್ಲ ಇರುತ್ತೆ ಮೆಮೊರಿಗೆ ಅಂತಂದು ಒಂದಿಷ್ಟು ಅಲ್ಲಿ ಕೂಡ ವೀಡಿಯೋನ ತಗೊಂಡೆ. ಆಲ್ಮೋಸ್ಟ್ ವೀಡಿಯೋ ನಾನು ವೀಡಿಯೋ ಮಾಡಿದರೂ ಕೂಡ ಜಾಸ್ತಿಯಾಗಿ ವೀಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ, ಯಾಕಂದರೆ ವೀಡಿಯೋ ಮಾಡೋದು ನಾನೇ ಆಗಿರೋದ್ರಿಂದ ನನ್ನ ಅಷ್ಟಾಗಿ ಫೋಕಸ್ಸಾಗಿ ನಾನು ಇಟ್ಕೊಂಡಿರಲ್ಲ. ಆಲ್ಮೋಸ್ಟು ಎಲ್ಲಿಗೆ ಹೋಗಲಿ ಅಲ್ಲಿನ ನೇಚರ್ ಆಗಿರ್ಬೋದು, ಅಲ್ಲಿ ಯಾವ ರೀತಿ ಇರುತ್ತೆ, ಮತ್ತು ಇಲ್ಲ ಚಾರ್ವಿಕ್ನಾದರೂ ತೋರಿಸ್ತಾ ಇರ್ತಾ ಇರ್ತೀನಿ. ಬಟ್ ಇದು ಮೇನ್ ಸ್ಟೇಷನ್, ಬೆಂಗಳೂರಲ್ಲಿ ಇದು ಭಾಳ ಮೇನ್ ಸ್ಟೇಷನ್ ಅಂತಲೇ ಹೇಳ್ಬೋದು. ಬೈಯಪ್ಪನಹಳ್ಳಿ ಮೇನ್ ಸ್ಟೇಷನು. ಆಲ್ಮೋಸ್ಟ್ ಎಲ್ಲ ಮೆಟ್ರೋಗಳು ನಿಲುಗಡೆ ಆಗೋದಾಗಿರಲಿ, ವಾಷಿಂಗ್ ಆಗಿರ್ಬೋದು, ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆಯಪ್ಪ ಅಂದರೆ ಈ ಒಂದು ಸ್ಟೇಷನ್ನು. ನಾನು ನಾರ್ಮಲಿ ಎಲ್ಲ ಇಂದಿರಾನಗರ ಮೆಟ್ರೋ ಸ್ಟೇಷನ್ಗೂ ಹೋಗಿದ್ದೀನಿ, ಎಲ್ಲ ಸ್ಟೇಷನ್ ಈ ಇಷ್ಟೊಂದು ಸ್ಪೇಷಿಯಸ್ ಆಗಿ ಯಾವುದೇ ಮೆಟ್ರೋ ಸ್ಟೇಷನ್ ಬೆಂಗಳೂರಲ್ಲಿಲ್ಲ. ಬಟ್ ಬೈಯಪ್ಪನಹಳ್ಳಿ ಮೆಟ್ರೋ ಸ್ಟೇಷನ್ ಇಲ್ಲಿ ನೋಡ್ಬೋದು ಎಷ್ಟೆಲ್ಲ ಟ್ರೈನ್ಸ್ದು ಅಲ್ಲಿ ಟ್ರ್ಯಾಕ್ಸ್ ಇದಾವಂತ ನೋಡ್ಬೋದು. ಅಷ್ಟೇ ನೀಟಾಗಿ ಅಲ್ಲಿ ಎನ್ವಿರಾನ್ಮೆಂಟು ಕೂಡ ಭಾಳಷ್ಟು greenery ಆಗಿದೆ. ಭಾಳ ಇದು ಮೆಟ್ರೋ ಸ್ಟೇಷನ್ನ ಅಂತ ನಿಮಗೆ ಒಂಥರ ಫೀಲ್ ಆಗೋ ಥರನೇ ಇದೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು, ಚಾರ್ವಿಕ್ ಕೂಡ ಓಡ್ತಾನೇ ಇದ್ದಾನೆ. ಹಾಗೆ ಹೋಗಬೇಕಾದ್ರೆ ಅಲ್ಲಿ ನಾವು ಫಸ್ಟು ಮೆಟ್ರೋ ಸ್ಟೇಷನಲ್ಲಿ ಟಿಕೆಟ್ ತಗೋಬೇಕಲ್ಲ ಅಲ್ಲಿ, ಹಂಗಾಗಿ ಅಲ್ಲಿ ನಿಂತ್ಕೊಂಡಿದ್ದೆ. ಅಲ್ಲೇ ಒಂದಷ್ಟು ಕೆಲವೊಂದಷ್ಟು ಫೋಟೋಸನ್ನು ಮತ್ತು ಒಂದು ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಡೆ. ಇಲ್ಲಿ ನೋಡ್ತಾ ಇರ್ಬೋದು, ರೈಲ್ವೆ ಸ್ಟೇಷನ್ ಎಕ್ಸ್ಚೇಂಜ್ ಆಗೋದಾಗಿರ್ಬೋದು, ಎಲ್ಲ ಇಲ್ಲೇ ಆಗೋದು. ನಾರ್ಮಲಿ ಎಲ್ಲ ಮೆಟ್ರೋಗಳು ಬಂದು ನಿಲುಗಡೆ ಆಗೋದು ಇಲ್ಲೇ, ಕ್ಲೀನಿಂಗ್ ಆಗೋದು ಇಲ್ಲೇ. ಇದು ಒಂಥರ ಸ್ಪೇಷಿಯಸ್ ಆಗಿರ್ತಕ್ಕಂಥದ್ದು ಮತ್ತು ಮಿಡ್ಲಲ್ಲಿ ಇರ್ತಕ್ಕಂಥದ್ದು. ಇದು ಅಲ್ಲಿ ನೋಡ್ತಾ ಇರ್ಬೋದು ನೀವು. ಇದೇ ಒಂದು ಎಫ್ ಮೆಟ್ರೋ ಸ್ಟೇಷನಲ್ಲಿ ಮನುಷ್ಯನನ್ನು ಯಾವ ರೀತಿಯಾಗಿ ತೋರಿಸಿದ್ದಾರೆ ಅಂತ ನೋಡ್ಬೋದಲ್ಲಿ. ಮತ್ತು ಇದು ಎಕ್ಸ್ಕಲೇಟರ್ ಒಳಗೆ ಇಳೀತಾ ಇದ್ದರು. ಹಾಗೆ ಕೆಲವೊಂದಷ್ಟು ಫುಟೇಜಸನ್ನು ತಗೊಂಡೆ. ಬಟ್ ತಗೊಂಡ್ಮೇಲೆ ಏನಾಗುತ್ತೆ ಗೊತ್ತಾ, ಅದನ್ನು ಡಿಲೀಟ್ ಮಾಡಲಿಕ್ಕೆ ಮನಸ್ಸು ಬರಲ್ಲ, ಹಾಗೆ ಆ್ಯಡ್ ಮಾಡಬೇಕಂತಲೇ ಅನಿಸುತ್ತೆ. ಬಟ್ ಹಂಗಾಗಿ ಅದನ್ನು ನಾ ಅದನ್ನು ಕೂಡ ನಾನು ಆ್ಯಡ್ ಮಾಡಿದೆ. ಇಲ್ಲಿ ಆಲ್ಮೋಸ್ಟ್ ಇದು ಕೆಳಗಡೆ ಇಳೀತಕ್ಕಂಥದ್ದು, ಮೆಟ್ರೋ ಸ್ಟೇಷನಿಂದ ಕೆಳಗೆ ಇಳೀತಕ್ಕಂಥದ್ದನ್ನೇ ನೋಡ್ಬೋದು. ಚಾರ್ವಿಕ್ ಅಂತೂ ಫುಲ್ಲು ಖುಷಿಯಾಗಿದ್ದೆ, ಯಾಕಂದ್ರೆ ಅವನೇ ಕೇಳ್ತಿದ್ದಿದ್ದು ಮೆಟ್ರೋಗೆ ಹೋಗೋಣಪ್ಪ ಮೆಟ್ರೋಗೆ ಹೋಗೋಣ ಅಂತಂದು. ಆ ಕಡೆಯಿಂದ ಟ್ರೈನ್ ಕೂಡ ನಾವು ಹೋಗಿದ್ದು one one minute or two ಮಿನಿಟ್ಸ್ಗೆ metro ಕೂಡ ಬಂತು. ನೋಡ್ಬೋದು ಎಷ್ಟು ಫುಟೇಜಸ್ ಎಲ್ಲ ಇರ್ಬೋದು. ಮತ್ತು ಇಲ್ಲಿ ಇದೆಲ್ಲ ನಾನು ಅಷ್ಟು ತೋರಿಸ್ಕೊಳಲ್ಲ ಅಂತ ನಾನು ಒಂದು ಟೆನ್ ಮಿನಿಟ್ಸ್ ಒಳಗೆ ಯಾವಾಗಲೂ ಮೆಟ್ರೋ ಅವೈಲೇಬಲ್ ಇರ್ತವೆ ಎಲ್ಲೋ ಹೋದರೂ ಕೂಡ. ಇದು ಬಂದ್ಬಿಟ್ಟು ಮಂತ್ರಿ ಮಾಲ್ ಅಂತ, ಬಟ್ ಭಾಳ ಚೆನ್ನಾಗಿದೆ, ಅಷ್ಟೇ ಕಾಸ್ಟ್ಲಿ ಕೂಡ ಇದೆ ಅಂತಲೇ ಹೇಳ್ಬೋದು. ಈ ಮಂತ್ರಿ ಮಾಲಲ್ಲಿ ನೋಡ್ಲಿಕ್ಕೆ ಹೋಗೋಕೆ ಚೆನ್ನಾಗಿ, ಬಟ್ ತಗೊಳಕ್ಕಂತೂ ಏನೂ ಆಗಲ್ಲ. ನೀನು ಯಾವುದೇ ಒಂದು ಟೀ ಶರ್ಟೇ ಹಿಡ್ಕೊಂಡ್ರು ಕೂಡ ಎರಡು ಸಾವಿರ, ಹದಿನೈದು ನೂರು, ಮೂರು ಸಾವಿರನೇ ಇರ್ತವೆ. ಬಟ್ ಎಲ್ಲರಿಗೂ ಎಟಕಲ್ಲ ಅಂತಲೇ ಹೇಳ್ಬೋದು. ಅಲ್ಲಿ ಯಾವುದೇ ವಸ್ತುಗಳನ್ನು ತಗೊಳ್ಲಿಕ್ಕೆ ಹೋಗ್ತೀವಿ ಅಂದರೆ minimum two thousand three three thousand ಆ ಥರ ಇರ್ತವೆ. ಬಟ್ ಎಲ್ಲೋ ರೇರಾಗಿ ಫಸ್ಟಿಗೆ ಒಂದು two hundred three hundred T shirts ಎಲ್ಲ ಇರ್ತವೆ. ಬಟ್ ಆ ಥರದ್ದು ಸಿಗೋದು ಕಡಿಮೆ ಅಂತಲೇ ಹೇಳ್ಬೋದು. ಈ ಮಂತ್ರಿ ಮಾಲ್ ಅಂತಂದರೆ ಏನಪ್ಪ ಅಂದರೆ ಆಲ್ಮೋಸ್ಟು ಅಲ್ಲಿ ಊಟನೂ ಸಿಗುತ್ತೆ, ಏನಪ್ಪ ಅಂದರೆ ಸ್ಯಾಂಡ್ವಿಚ್ ಸಿಗ್ತತೆ, ಸ್ಯಾರಿಗಳು ಸಿಗ್ತವೆ, ಕುರ್ತೀಸು ಸಿಗ್ತವೆ, ಪ್ಯಾಂಟ್ಸು, ಟೀ ಶರ್ಟ್ಸು, ಟಾಯ್ಸು, ಅಂದರೆ ಎಲ್ಲ ಆಲ್ ಇನ್ ಒನ್. ಅಲ್ಲಿಗೆ ಹೋದರೆ ನೀನು ಎಲ್ಲವನ್ನೂ ತಗೋಬೋದು, ಫೋನ್ ತಗೋಬೋದು, ಲ್ಯಾಪ್ಟಾಪ್ಸ್ ತಗೋಬೋದು, ಮತ್ತು ಏನಪ್ಪ ಅಬ್ರಾಡ್ ಕಂಟ್ರಿ ಬಟ್ಟೆಗಳನ್ನು ಕೂಡ ಅಲ್ಲಿ ತಗೊಳ್ಬೋದು.
ಇಲ್ಲಿ ಆಲ್ರೆಡಿ ನೀವು ನೋಡ್ತಾ ಇರ್ಬೋದು, ಏನಪ್ಪ ಅಂದರೆ ಹ್ಯಾಂಡ್ ಬ್ಯಾಗ್ಸ್ಗಳು. ನಾನು ಸ್ವಲ್ಪ ಸ್ಲೋ ಮೋಷನಲ್ಲಿ ಇಟ್ಟರೆ ವಿಡಿಯೋ ಲೆಂತ್ ಆಗುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಸ್ಪೀಡಲ್ಲಿ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಟೀ ಶರ್ಟ್ಸ್ ಗಂಡು ಮಕ್ಕಳು ಆ ಥರದ್ದು ಇರ್ತವೆ. ನೆಕ್ಸ್ಟು ಮಕ್ಕಳು ಆಟ ಆಡುವಂಥವು ಇರ್ತವೆ ಅದರೊಳಗಡೆ ಹೋದರೆ. ಬಟ್ ಈ ನೀನು ಯಾವುದೇ ನೋಡು ಫುಲ್ ಕಾಸ್ಟ್ಲಿ ಇರುತ್ತೆ. ಬಟ್ ಅಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು ಹ್ಯಾಂಡ್ ಬ್ಯಾಗ್ಸ್ ಆಗಿರ್ಬೋದು ಮತ್ತು ಸ್ಲಿಪ್ಪರ್ಸ್ ಆಗಿರ್ಬೋದು. ಅಂದರೆ ಇಂಥದ್ದಿಲ್ಲ ಅದರೊಳಗಡೆ ಹೋದ್ಮೇಲೆ ಇದು ಇಲ್ಲಪ್ಪ ಅಂತ ಅನ್ನೋಂಗಿಲ್ಲ, ಆ ರೀತಿಯಾಗಿ ಕಾಸ್ಮೆಟಿಕ್ಸ್ ಆಗಿರ್ಬೋದು, ಮೇಕಪ್ ಪ್ರಾಡಕ್ಟ್ಸ್ ಆಗಿರ್ಬೋದು. ಇಲ್ಲಿ ನೋಡ್ತಾ ಇರ್ಬೋದು ಇದೊಂದು ಕೆಫೆಟೇರಿಯಾ. ಅಲ್ಲೆಲ್ಲ ಅಡುಗೆ ಮಾಡಿ ನಾವು ಆರ್ಡ್ರ್ ಮಾ ಆರ್ಡ್ರ್ ಕೊಟ್ಟರೆ ಇಲ್ಲಿ ಬಂದು ಅವರು ಸರ್ವ್ ಮಾಡಲ್ಲ, ಇಲ್ಲಿ ಬಂದ್ಬಿಟ್ಟು ನಾವೇ ತಗೊಂಡು ಬಂದು ಪ್ಲೇಸ್ ಇರಲ್ಲಿ ಹೋಗಿ ತಿನ್ಕೊಂಡು ಎದ್ದು ಬರ್ಬೇಕು, ಆ ಥರದ ಒಂದು ಇರುತ್ತೆ. ಇಲ್ಲಿ ಹೇಳ್ತಾ ಇರೋದ್ರೆ ಟೈಮ್ ಝೋನ್ ಆಗಿರ್ಬೋದು. ಈ ಕಡೆ ಲಿಸಮ್ ಪ್ಲೇಸ್ ಅಂತ ಹೇಳ್ತಾರೆ, ಮಕ್ಕಳು ಆಟ ಆಡೋದು, ಅದನ್ನು ಆಸಮ್ ಪ್ಲೇಸ್ ಅಂತ ಹೇಳ್ತಾರೆ, ಆಸಮ್ ಪ್ಲೇಸು ಸಾರಿ. ಇಲ್ಲಿ ನೋಡ್ತಾ ಇರ್ಬೋದು ಕಾಲಿಫೋರ್ನಿಯಾದು ಕಾಲಿಫ್ಲವರು ಏನೋ ಒಂದಿರೋದು. ಈ ಕಡೆ ಜ್ಯೂಸ್ ಸೆಂಟರ್ಸ್ ಅಂತ ಇದ್ದಾವೆ. ಬಟ್ ಓವರಾಲ್ ಆಗಿ ಭಾಳ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಮಂತ್ರಿ ಮಾಲು. ಬಟ್ ಎಲ್ಲರಿಗೂ ಇದಾಗಲ್ಲ, ಬಟ್ ಒನ್ ಡೇ ನೋಡಿ ಬರ್ಬೋದು, ಏನು ತೊಂದರೆ ಇಲ್ಲ ಅಂತ ಹೇಳ್ಬೋದು. ಇಲ್ಲೆಲ್ಲ ಜ್ಯೂಸಸ್ಸು ಅಂದರೆ ನೀವು ಯಾವುದನ್ನು ಕೇಳ್ತೀರಿ ಅದನ್ನು ಫ್ರೆಶ್ಶಾಗಿ ಆಗಿಂದಾಗಲೇ ಮಾಡಿ ಒಬ್ಬರಿಗೆ ಎಂಟ್ರೆನ್ಸ್ ಫೀ ಬಂದು ಅದು ಹಾಫ್ ಆ್ಯನ್ ಅವರ್ ಆಡಬೇಕಂತೆ ತ್ರೀ ಫಿಫ್ಟಿ ರುಪೀಸು, ಅಂದರೆ ಅಷ್ಟು ಕಾಸ್ಟ್ಲಿ. ಅಂದರೆ ಅಲ್ಲಿ ಒಳಗಡೆ ಹೋದ್ಮೇಲೆ ಹೆಂಗಾದರೂ ಆಡಿಸ್ತಾರಂತಂದು ಆ ಥರ ಇಟ್ಟಿರ್ತಾರಂತ ನನಗೆ ಅನ್ನಿಸ್ತು, ಗೊತ್ತಿಲ್ಲ ಯಾವ ರೀತಿ ಇರುತ್ತೇನೋ ಅಂತಂದು. ನೀವು ನೋಡ್ತಾ ಇರ್ಬೋದು ಅಲ್ಲಿ ಕುತ್ಕೊಂಡಿರೋರ್ನೆಲ್ಲ. ಮಂತ್ರಿ ಮಾಲ್ ಪೂರ್ತಿ ಗ್ಲಾಸಿಂದನೇ ಇರುತ್ತದೆಲ್ಲ ಪೂರ್ತಿ. ನಾನು ಆಲ್ಮೋಸ್ಟ್ ಫೋರಮ್ ಮಾಲಿಗೆ ಹೋಗಿದ್ದೆ, ಇದು ಹೋಗಿರಲಿಲ್ಲ. ಇಲ್ಲಿ ನೋಡ್ಬೋದು ಸ್ಯಾಂಡ್ವಿಚ್ ವೆಂಡೀಸ್ ಒಳಗೆ ಮಾಡ್ತಕ್ಕಂಥದ್ದಾಗಿರ್ಬೋದು, ಕೆ ಎಫ್ ಸಿ ಆಗಿರ್ಬೋದು. ಹಾಗೆ ಕೆ ನೋಡಿಕೊಂಡು ಕೆಲವೊಂದಿಷ್ಟು ವೀಡಿಯೋ ಕೂಡ ಮಾಡಿಕೊಂಡಿದ್ದೆ, ತೋರಿಸೋಣ ಯಾವ ರೀತಿಯಾಗಿ ಇರುತ್ತೆ ಅಂತ. ಕೆಲವೊಬ್ಬರಿಗೆ ಇರುತ್ತೆ ನಾವು ನೋಡಬೇಕಲ್ಲ ಅಂತ, ಹಂಗಾಗಿ ಅವ್ರಿಗೂ ಕೂಡ ಯೂಸ್ ಆಗುತ್ತೆ ಅಂತ ಇದು ಮಾಡಿದೆ. ಚಾರ್ವಿಕ್ ಕೆ ಎಫ್ ಸಿ ಕೇಳಿದೆ, ಹಂಗಾಗಿ ನಾವೇನು ಆಲ್ರೆಡಿ ನಾವು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಹೋಗೋದ್ರಿಂದ ಹೊಟ್ಟೆ ತುಂಬಿತ್ತು. ಇವನಿಗೊಂದು ಸ್ವಲ್ಪ ಫ್ರೆಂಚ್ ಫ್ರೈಸ್ ಮತ್ತು ಒಂದು ಬರ್ಗರ್ ಏನೋ ತಗೊಂಡಿದ್ರು, ಎರಡು ಬರ್ಗರು ಬರ್ಗರ್ ಜೊತೆ ಕೆ ಎಫ್ ಸಿ ಚಿಕನ್ ಒಂದು ಫೋರ್ ಪೀಸಸ್ ಅಷ್ಟೇ ತೊಗೊಂಡಿದ್ರು. ಯಾಕಂದರೆ ಆಲ್ರೆಡಿ ನಾವು ಊಟ ಮಾಡಿ ಹೋಗಿದ್ವಿ. ಮತ್ತು ಅವನು ನೋಡ್ತಾ ಇದ್ದಾನೆ, ಏನಾದರೂ ತಿನ್ನಿಸ್ಬೇಕಲ್ಲ ಅಂತ ಹೇಳ್ಬಿಟ್ಟು ಒಂದು ಸ್ವಲ್ಪ ತಗೊಂಡಿದ್ರು. ಅದನ್ನು ಕೂಡ ಹಾಗೆ ವಿಡಿಯೋ ಮಾಡಿದೆ. ಇಲ್ಲಿ ಮಕ್ಕಳು ಆಟ ಆಡೋವಂಥದ್ದು, ಇದನ್ನು ನಾನು ಆಡ್ತೀನಿ ನಾನು ಆಡ್ತೀನಿ ಅಂತ ಅಂದ. ಬಟ್ ನಾವು ಕಳಿಸ್ಲಿಲ್ಲ, ಯಾಕಂದರೆ ಅವನು ಭಯ ಬೀಳ್ತಾನೆ. ಜಂಪಿಂಗ್ ಹೋದ್ರೇ ಕೆಲವೊಂದು ಸರಿ ನೋಡ್ಕೊಂಡ್ವಿ, ಅವನು ಇನ್ನೂ ಅಷ್ಟಾಗಿ ಒಬ್ಬನೇ ಹೋಗಿ ಆಡುವ ಆಟ ಆಡಲ್ಲ ಅವನು. ಹಾಗಾಗಿ ಸುಮ್ಮನೆ ದುಡ್ಡು ವೇಸ್ಟು. ಅವನು ಆಟ ಆಡಿದರೆ ಕಳಿಸ್ಬೋದು, ಬಟ್ ಅವನು ಆಟ ಆಡಲ್ಲ. ಒಂದು ಐದು ನಿಮಿಷದ ಆಸೆಗೋಸ್ಕರ ಆಡ್ತೀನಿ ಆಡ್ತೀನಿ ಅಂತಾನೆ, ಬಟ್ ಆಡೋದೇ ಇಲ್ಲ ಅಂತ ಗೊತ್ತು. ಹಾಗಾಗಿ ನಾವು ಕಳಿಸ್ಲಿಲ್ಲ. ಬಟ್ ಎಲ್ಲ ತೋರಿಸಿದ್ವಿ ಹಿಂಗಿತ್ತು ಅಂತಂದು. ಮತ್ತು ಬರಬೇಕಾದ್ರೆ ಒಂದು ಅಲ್ಲಿ ಪಾರ್ಕ್ ಇತ್ತು, ಅಲ್ಲಿಗೆ ಕರ್ಕೊಂಡು ಹೋಗ್ಬಿಟ್ಟು ಅವನ್ನ ಆಟ ಆಡಿಸ್ಕೊಂಡು ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ಯಾವುದೇ ಇನ್ಸ್ಟ್ರೂಮೆಂಟ್ಸ್ ಅಷ್ಟೇನು ಚೆನ್ನಾಗಿಲ್ಲ. ಸುಮ್ಮನೆ ಎಲ್ಲ ಬಲೂ ಏನವು ಬಾಲ್ಸ್ ಎಲ್ಲ ಒಂದದ್ರೊಳಗೆ ಇದು ಫಿಲ್ ಮಾಡೋದಾಗಿರ್ಬೋದು, ಸುಮ್ಮನೆ ಜಾರ ಬಂಡಿ ಆಡೋದು, ನಾರ್ಮಲಿ ಎಲ್ಲ ಕಡೆಯೂ ಆಟ ಆಡ್ತಿರ್ತಾನೆ. ಹಾಗಾಗಿ ಅಷ್ಟೊಂದೇನು ಅದಕ್ಕೆ ಪ್ರಿಫರೆನ್ಸ್ನ ಕೊಡಲಿಲ್ಲ ಅಂತಲೇ ಹೇಳ್ಬೋದು. ನೆಕ್ಸ್ಟು ಇದು ಮಕ್ಕಳಿರ್ಬೇಕಾದ್ರೇ ಮನೇಲಿ menthe kadubu ಮಾಡಿದ್ದೆ.
ಡ್ಯಾಮೇಜ್ ಆಗಿ ಬಿದ್ದಿದೆ. ಈ ಶಿಪ್ ಇಲ್ಲಿಗೆ ಹೇಗೆ ಬಂತು ಅಂತ ಕನ್ಫ್ಯೂಷನ್ ಆದ್ರೂ ಅಕ್ಕ ತಂಗಿ.
ಇಲ್ಲಿ ನೋಡ್ಬೋದು, menthe kadubu ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥವು ಬಂದ್ಬಿಟ್ಟು ಒಂದೆರಡು ದಪ್ಪ ಈರುಳ್ಳಿನ ತಗೊಳ್ಳಿ, ಒಂದು ಟೊಮ್ಯಾಟೋನ ತಗೊಳ್ಳಿ, ಬೆಳ್ಳುಳ್ಳಿ ಜಾಸ್ತಿನೇ ತಗೊಳ್ಳಿ. ನಾನು ಸ್ವಲ್ಪ ಎಲ್ಲವೂ ಮೊದಲೇ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೆ, ಹಂಗಾಗಿ ಜಾಸ್ತಿ ಇದಾವಲ್ಲ, ಅಷ್ಟೊಂದೇನು ಬೇಕಾಗಲ್ಲ. ಒಂದು ಕಡೆ ನೀರನ್ನು ಕುದಿಲಿಕ್ಕೆ ಇಟ್ಟೀನಿ. ಕುದಿ ನೀರು ಯಾವಾಗ ಕುದಿ ಕುದಿಯೋಕೆ ಆರಂಭ ಆಗುತ್ತೆ, ನಾವು ಆಲ್ರೆಡಿ ಏನು ಗೋಧಿ ಹಿಟ್ಟಲ್ಲಿ ಇವೇನು ಮಾಡಿ ಇಟ್ಕೊಂಡಿರ್ತೀವಿ ಅವನ್ನ ಹಾಕ್ಕೋಬೇಕು. ಚೆನ್ನಾಗಿ ಅವು ಕುದ್ದ ಮೇಲೆ, ಅಂದರೆ ಅವು ಯಾವ ರೀತಿ ಕುದ್ದದಂತ ಗೊತ್ತಾಗಬೇಕಂತಂದರೆ ಒಂದೆರಡು ಹಾಕಿದ ಮೇಲೆ ಒಂದು ಒಂದು ಕುದಿ ಬಂದಮೇಲೆ ಅವು ಕೈಯೊಳಗೆ ತಗೊಂಡು ಸ್ಪ್ಲಿಟ್ ಆಗುತ್ತೆ ಇಲ್ಲ ಅಂತ ನೋಡ್ಕೊಳ್ಳಿ. ಸ್ಪ್ಲಿಟ್ ಆದರೆ ಆಲ್ಮೋಸ್ಟ್ ಕುದ್ದಂಗೆ. ನಾನು ಅವು ಮೆಂತೆ ಕು ಇವೇನು ಕಡುಬುಗಳನ್ನ ಏನು ಮಾಡ್ಕೊಂಡಿದ್ದೀನಿ, ಭಾಳ ಚಿಕ್ಕ ಸೈಜಲ್ಲೇ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಬೇಗನೆ ಕುದಿಬೇಕಂತಂದು ಈ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಕೊಳ್ಳಿ ಆ ನೀರೊಳಗೆ. menthe kadubu ಮಾಡಲಿಕ್ಕೆ ಬೇಕಾಗಿರ್ತಕ್ಕಂಥದ್ದು ಮೇನ್ ಮೆಂತ್ಯ ಪಲ್ಯ ಆಗಿರ್ಬೋದು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಪ್ಪು, ಅರಿಶಿನ, ಎಣ್ಣೆ, ಸಾಸಿವೆ, ಜೀರಿಗೆ, ಕರಿಬೇವು. ಮತ್ತು ಏನಪ್ಪ ಅಂತಂದರೆ ಮೆಂತ್ಯ ಪಲ್ಯ ಜಾ ಅಂದರೆ ಏನಿಲ್ಲ ಅಂದರೆ ಮನೆಗೊಂದು ಮೂವರು ಇದ್ದೀರಂದರೆ ಎರಡು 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 ಚೂಡಾದರೆ ಸಾಕು. ಸ್ವಲ್ಪ ದಪ್ಪ ಸೈಜೇ ತಗೊಳ್ಳಿ. ನಾವು ಸ್ವಲ್ಪ ನಾಲ್ಕೈದು ಮಂದಿ ಮಾಡೋದ್ರಿಂದ ಜಾಸ್ತಿನೇ ಮಾಡ್ಕೊಂಡಿದ್ದೆ. ಬಟ್ menthe kadubu ಟೇಸ್ಟ್ ವೈಸ್ ಸೂಪರ್ ಇರುತ್ತೆ, ಬಟ್ ಅಷ್ಟೇ ಟೈಮ್ ಹಿಡಿಯುತ್ತೆ ಅಂತಲೇ ಹೇಳ್ಬೋದು. ನೀವೇನಾದರೂ ಮಾಡಬೇಕಾದ್ರೆ ಫ್ರೀ ಟೈಮಲ್ಲಿ ಇದ್ದಾಗ, ಏನು ಕೆಲಸ ಇಲ್ಲ ಅಂದ ಟೈಮಲ್ಲಿ ಇದನ್ನು ಮಾಡ್ಕೋಬೋದು. ಬಟ್ ಟೈಮ್ ಇದ್ದಾಗ ಅಂದರೆ ಟೈಮೇ ಇರಲ್ಲ, ಆ ಟೈಮಲ್ಲಿ ಮಾಡ್ತೀನಿ ಅಂದರೆ ನಿಜವಾಗ್ಲೂ ಇದು ಬೇಗ ಆಗುವಂಥ ಅಡುಗೆ ಅಂತೂ ಅಲ್ಲ. ಬಟ್ ಟೇಸ್ಟ್ ವೈಸ್ ಮಾತ್ರ ಭಾಳ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದು ನನ್ನ ಮಕ್ಕಳು ಇರಬೇಕಾದ್ರೆ ಅವರು ಎಲ್ಪ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಮಾಡಿದ್ದೆ. ಆ ಗೋಲ್ಗಳನ್ನು ಅವೇನು ರೋಲ್ ಹಿಂಗೆ ಮಾಡ್ಕೊತೀವಲ್ಲ ಅದೇ ಭಾಳಷ್ಟು ಟೈಮ್ ಹಿಡಿಯೋದು. ಬಟ್ ನಾನು ಹಿಂದಿನ ದಿನ ನೈಟು ಮಾಡಿಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ. ನೆಕ್ಸ್ಟ್ ಡೇ ಮಾರ್ನಿಂಗು ಇದನ್ನು ಮಾಡ್ಕೊಂಡಿರೋದು. ಆಲ್ರೆಡಿ ನೋಡ್ತಾ ಇರ್ಬೋದು, ಸಾಸಿವೆ, ಜೀರಿಗೆ, ಕರಿಬೇವು ಮತ್ತು ಈರುಳ್ಳಿ, ಟೊಮೊಟೊ ಮತ್ತು ನಾವೇನು ಗ್ರೈಂಡ್ ಮಾಡಿ ಎಣ್ಣೆಯಲ್ಲಿ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡ್ಮೇಲೆ ನಾವೇನು ಆಲ್ರೆಡಿ ಸಿಪ್ಪೆ ತೆಗೆದಿಟ್ಟಿರ್ತಕ್ಕಂಥ ಬೆಳ್ಳುಳ್ಳಿನ ಏನು ಮಾಡಬೇಕು, ಇಲ್ಲಿ ಸ್ವಲ್ಪ ನಾನು ದಪ್ಪ ಇದ್ದವು, ಹಂಗಾಗಿ ಏನು ಮಾಡಿಬಿಟ್ಟೆ ಅವನ್ನ ನೀಟಾಗಿ ಸ್ಪ್ಲಿಟ್ ಮಾಡಿಕೊಂಡು ಸ್ಪ್ಲಿಟ್ ಮಾಡ್ಕೊಂಡಾದಮೇಲೆ ನೀಟಾಗಿ ಪಪ್ಪುತಿ ತಗೊಂಡು ಜಜ್ಕೊಂಡಿದ್ದೀನಿ. ಬಟ್ ನೀವು ಚಿಕ್ಕವೇ ಇದ್ದರೆ ಅಂದರೆ ಯಾವುದೇ ರೀತಿಯಲ್ಲಿ ಮಿಕ್ಸಿಗೆ ಹಾಕ್ಬಿಟ್ರೆ ಟೇಸ್ಟು ಅಷ್ಟಾಗಿ ಕಾಣಲ್ಲ. ಮಿಕ್ಸಿಗೆ ಹಾಕೋದ್ರಿಂದ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸಿದ್ದೀನಿ. ಅದಕ್ಕೊಂಚೂರು ಉಪ್ಪು ಆದಮೇಲೆ ಅರಿಶಿಣ ಅರಿಶಿಣ ಕೂಡ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ, menthe kadubu ಮಾಡಬೇಕಂದ್ರೆ ಮೊದಲೇ ಖಾರ ಖಾರ ಉಪ್ಪು ಗೋಧಿ ಹಿಟ್ಟು ಕಲಿಸ್ಬಿಡ್ತಾರೆ. ಬಟ್ ನಾನು ಖಾರದ್ದು ಮಾಡ್ತಾಯಿಲ್ಲ, ಬಟ್ ನನಗೆ ಅಷ್ಟಾಗಿ ಇಷ್ಟ ಆಗಲ್ಲ ಖಾರದ್ದು. ಹಂಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಪೇಸ್ಟ್ ಮಾಡಿ ಇದ್ರೊಳಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣ ಜಾಸ್ತಿ ಆಯಿತು, ಬಟ್ ಜಾಸ್ತಿ ಇರೋದ್ರಿಂದ ಇದ್ದರೂ ಒಂದು ಸ್ವಲ್ಪ ಟೆ ಕಲರ್ ಕಂಡರೆ ತಿನ್ನೋಕೆ ಒಂಥರ ಅದೇನೋ ನಮಗೆ ಇಷ್ಟ ಆಗುತ್ತೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಈ ಕಡೆ ಬೆಳ್ಳುಳ್ಳಿ ಕೂಡ ಅಂದರೆ ಇಲ್ಲಿ ಸ್ವಲ್ಪ ದಪ್ಪ ದಪ್ಪ ಇರೋದ್ರಿಂದ ಮೊದಲು ಅದನ್ನು ನೀಟಾಗಿ ಕಟ್ ಮಾಡ್ಕೊಳ್ತಾಯಿದ್ದೀನಿ. ಕಟ್ ಮಾಡ್ಕೊಂಡ ನಂತರದಲ್ಲಿ ಅದನ್ನು ನೀಟಾಗಿ ಜಜ್ಕೊಂಡು ಹಾಕ್ಕೋಬೇಕು. ಆಲ್ರೆಡಿ ಮೆಂತ್ಯ ಪಲ್ಯನ ಏನು ಮಾಡಿದ್ದೀನಿ, ಸೋಸಿ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ ಮೆಂತ್ಯ ಪಲ್ಯನ. ಬಟ್ ಮಕ್ಕಳು ಶೂಟ್ ಮಾಡಬೇಕಾದ್ರೆ ನೀಟಾಗಿ ಒಂದು ಆ್ಯಂಗಲಲ್ಲಿ ಶೂಟ್ ಮಾಡಿಲ್ಲ, ಸ್ವಲ್ಪ ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಮಾಡಿದ್ದಾರೆ. ಬಟ್ ನೆಕ್ಸ್ಟ್ ವೀಡಿಯೋದಲ್ಲಿ ಈ ಥರ ಆಗಲ್ಲ ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು.
ಲಾಸ್ಟಲ್ಲಿ ಬೆಳ್ಳುಳ್ಳಿ ಎಲ್ಲ ಬೆ ಚೆನ್ನಾಗಿ ಬೆಂದ್ಕೊಂಡ್ಮೇಲೆ ಲಾಸ್ಟ್ ಬಂದು ಪಲ್ಯ ಇಡೋದು. ಮೊದಲೇ ಪಲ್ಯ ಇಟ್ಬಿಟ್ರೆ ಪೂರ್ತಿಯಾಗಿ ಪಲ್ಯ ಏನೂ ಕಾಣೋದೇ ಇಲ್ಲ ಮೆಂತ್ಯ ಪಲ್ಯ. ಹಂಗಾಗಿ ಲಾಸ್ಟಲ್ಲಿ ನೀಟಾಗಿ ಎಣ್ಣೆಯಲ್ಲಿ ಬೆನ್ಸ್ಕೋಬೇಕು. ಆಲ್ರೆಡಿ ನಾನು ಈರುಳ್ಳಿ ಅವೆಲ್ಲ ಮೊದಲೇ ಬೆನ್ಸ್ಕೊಂಡಿದ್ದೀನಿ. ಪಲ್ಯ ಏನು ಭಾಳ ಟೈಮ್ ತಗೊಳ್ಳಲ್ಲ, ಹಾಗಾಗಿ ನಾನು ಲಾಸ್ಟಿಗೆ ಅದನ್ನು ಹಾಕಿದೆ. ಇದಾದ ನಂತರ ನಾವೇನು ಆಲ್ರೆಡಿ ಕುದಿಸಿಟ್ಕೊಂಡಿರ್ತಕ್ಕಂಥ ಕಡುಬು ಏನದಾವ ಅವನ್ನ ಮಿಕ್ಸ್ ಮಾಡ್ಕೊಳೋದು. ಬಟ್ ನಾನು ಒಂದು ಕುದಿ ಬೇಗ ತೆಗಿಬೇಕಾಗಿತ್ತು. ಸ್ವಲ್ಪ ಅದು ಇದು ಮಾಡೋಕ್ಕೋಗಿ ಸ್ವಲ್ಪ ನಂದು ಅಂಟ್ಕೊಂಡು ಥರ ಆಗಿತ್ತು. ಬಟ್ ಅದರೊಳಗೆ ಹಾಕಿ ಗ್ರೇವಿ ಒಳಗೆ ಹಾಕಿ ತಿರುவோದ್ರೊಳಗೆ ಚೆನ್ನಾಗಿ ಬಿಟ್ಕೊಳ್ತು. ಏನು ಉಂಡುಂಡೆನ ಇಲ್ಲೇನು ಕಾಣುತ್ತೆ ಅನ್ನಿಸ್ಬೋದು, ಬಟ್ ಅದರೊಳಗೆ ಮಿಕ್ಸ್ ಮಾಡಿದಾಗ ಚೆನ್ನಾಗೇ ಮಿಕ್ಸ್ ಆಯಿತು ಅಂತಲೇ ಹೇಳ್ಬೋದು. ಒಂದು ಸರಿ ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನೊಂದು ಸ್ವಲ್ಪ ಕ್ವಾಂಟಿಟಿ ವೈಸು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ ಅವತ್ತು ಕಡುಬುಗಳನ್ನ. ಆಂಟಿ ಸ್ವಲ್ಪ ಜಾಸ್ತಿನೇ ಮಾಡು, ಮಧ್ಯಾಹ್ನಕ್ಕೂ ತಿಂತೀವಿ ಅಂತ ಹೇಳಿದರು. ಹಂಗಾಗಿ ನಾನು ಜಾಸ್ತಿನೇ ಮಾಡಿದ್ದೆ. ಅಷ್ಟೊಂದು ಮಾಡೋ ಅವಶ್ಯಕತೆ ಇಲ್ಲ. ಇಬ್ಬರು ಮೂವರಿದ್ದರೆ ನಾರ್ಮಲಿ ನೀವು ಚಪಾತಿಗೆ ಏನು ಇಡ್ತೀರಿ ಅದಕ್ಕಿಂತ ಸ್ವಲ್ಪ ಎರಡು ರೊಟ್ಟೆ ಇಡಬೇಕಂತ ಹೇಳ್ಬೋದು. ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೆ ಇಷ್ಟ ಆಯಿತು ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೆ take care, bye bye. Like, share and subscribe to Charu and Roja Prapancha.